ಯಾರು ನೋಡಿದ್ದು?
ಚೆನ್ನಾಗಿ ಎಲ್ಲಿ ನೋಡ್, ಯಾವ ಕಲರ್ ಇತ್ತದು?
ಬ್ಲ್ಯಾಕ್ ಕಲರ್ ಇತ್ತು.
ಮೇಲೆ ಮಾಡಿ ಮೇಲೆ. ತುಂಬ ಸಾಮಾನು ಇದೆಯಾ ರೂಮಲ್ಲಿ?
ಇಲ್ಲ, ಲೆಫ್ಟ್ ಸೈಡ್ ಹೋಗಿದ್ದಾರೆ. ಎಲ್ಲಿ ಹೋಗ್ತಪ್ಪ?
ಬನ್ನಿ ಅಣ್ಣ, ಈ ರೂಮಾ?
ಇಲ್ಲೇ ಹೋಗಿದಂತ ಹಿಂದ್ಗಡೆ. ನಮ್ಮ ಸೊಸೆ ಹಿಂದ್ಗಡೆನೇ ಬಂದಿದೆ ಅದು. ಇಲ್ಲಿ ಬಾಗಿಲು ತೆಗೆದು ಊಟ ಮಾಡಿ ಹೋದ್ ಒಳಗಡೆ.
ಹಾಂ.
ಮತ್ತೆ ಲೈಟ್ ಹಾಕು ಇಲ್ಲಿ.
ಲೈಟ್ ಹಾಕ್.
ಹಾಕು ಹಾಕು.
ಇಲ್ಲಿ.
ದೊಡ್ಡ
ಕೋಬ್ರಾ.
ಓ.
ಸೊ ಚಿಕ್ಕ ಡಬ್ಬ ಕೊಡಿ ಸರ್.
ಪಪ್ಪ.
ಹಾಂ.
ಒಂದು ಡಬ್ಬ ಕೊಡು.
ಇದು ಇಲ್ಲಿ ಇಟ್ಟಿದ್ರೆ ಬಕೆಟ್ ಆಗುತ್ತೆ ಕಡೆ ದೊಡ್ಡದು ಬರ್ತಿದೆ ಆಗುತ್ತೆ.
Cobra sir, cobra baby.
ಹಿಂಗೆ ಮೇಲ್ ಬಂತು ಅಂತ.
ಬರುತ್ತೆ ಮೆಟ್ಲಿಂದ.
ಕವರ್ ತರ್ಬೇಕಾ ಕೇಳಿ ಇದ್ರದ್ದು.
ಬೇಡ, ಒಂದು ಡಬ್ಬ ಕೊಡಿ ಸಾಕು.
ಕವರ್.
ಅವ್ರು ಎತ್ಕೊಂಡು ಹೋಗೋಕ್ಕೆ.
ಸರ್ ಸರ್ ಸರ್, ಇಲ್ಲಿ ಸರ್, ಇಲ್ಲಿ.
ಹೌದಾ? ದೊಡ್ಡ
ಬಾ ಕಂದ, ಬಾ ಬಾ ಬಾ. ಹೋಗೋಣ. ಬನ್ನಿ ಬಸ್ ಹಂಗೆ.
ಇದಕ್ಕಿಂತ ದೊಡ್ಡದು ಬೇಕಾ ಸರ್ ಸರ್?
ಸ್ವಲ್ಪ ದೊಡ್ಡದು ಬೇಕು. ಬನ್ನಿ ಬಸ್.
ಯಾವುದು?
ನಾಗರ ಪಪ್ಪ ಅದು.
ಹೌದಾ?
ಹಾಂ.
ಇಲ್ಲ, ಮೇಲ್ಗಡೆ ಹೆಂಗ್ ಬಂತು ಅಂತ.
ಮಾಡಿದ್ರಂತೆ ಮಾಡಿದ್ರಂತೆ.
ನಾಗರಾವು.
ಅವನು ಓಪನ್ ಮಾಡಿ, ಓಪನ್ ಮಾಡಿ. ಹೆದರ್ಕೋಬೇಡ ಬಾ.
ಅದು ನನ್ನ ಹಿಂದೆನೇ ಬಂದಿದೆ.
ಏನಾಗಲ್ಲ ಬಾ.
ಅದು ಕ್ಯಾಪ್ ಕೊಡು.
ಒಂದು ನಿಮಿಷ ಜಗದೀಶ್, ಮಾಡ್ತೀನಿ. ಒಂದು ಹಾವು ಹಿಡಿತಾ ಇದ್ದೀನಿ. ಕೊಡ್ಕಂದ ಕೊಡ್ಕಂದ ಕೊಡ್ಕಂದ. ನಾಗರ ಹಂಗೆ ಇರಲಿ ಅಣ್ಣ. ಹಂಗೆ ಹತ್ರ ಬನ್ನಿ.
Thank you sir.
ಹಾಂ, ಬನ್ನಿ. ಹೆಂಗೆ ಬಂತು ಹೇಳಿ, ಸ್ಟೋರಿ ಹೇಳಿ.
ಹೇಳ್ಬೇಕು ಅದು. ನೀ ಹೇಳಿ ಊಟ ಆದ್ಮೇಲೆ.
ಹೇಗೆ ಬಂತದು?
ರೂಮ್.
ಅದು ಎಲ್ಲಿದೆ ಅಂತ ಗೊತ್ತಿಲ್ಲ. ನಾನು ಊಟ ಮಾಡಿ ಮೇಲೆ ಹೋದೆ, ಬಾಗ್ಲು ಹಾಕಿತ್ತು, ಬಾಗ್ಲು ತೆಗೆದು ಒಳಗೆ ಹೋದೆ. ಆಮೇಲೆ ತಿರುಗಿ ನೋಡ್ತೀನಿ, ಅದು ಹಿಂದೆ ಬಾಗ್ಲಿಂದ.
ಬಾಗಿಲ ಪಕ್ಕ ಎಲ್ಲ ಕೂತಿತ್ತು ಅಂತ ಕಾಣುತ್ತೆ ಸಂದಿಲಿ.
ಬಾಗಿಲು ತೆಗ್ದು.
ನೀವು ನೋಡಿಲ್ಲ. You are very lucky, ತುಳಿದಿಲ್ಲ ಅಷ್ಟೇ.
ಹ್ಞೂ ಹ್ಞೂ ನಾಗರಾವ.
ನಾಗರಾವು.
ಸರ್, ಇಲ್ಲಿಂದ ಮೇಲೆ ಹೆಂಗೆ?
ಹತ್ತುತ್ತೆ, ಮೆಟ್ಲು ಹತ್ತುತ್ತೆ.
ಮೆಟ್ಲು ಹತ್ತುತ್ತಾ?
ಹಂಗಾರೆ ಇಲ್ಲಿಂದ ಹೋಗಿರುತ್ತೆ ಹೊರಗಡೆಯಿಂದ.
ಮೆಟ್ಲಿಂದನೇ ಹತ್ತುತ್ತೆ.
ಜೊತೆಗೆ ಇವರೆಲ್ಲ ನೆಲ ಹಾಕಿದಾರಲ್ವಾ?
ಹಾಂ, thank you madam, thank you madam.
ಇನ್ನು ಯಾವ ಹಾವು ಅಂತ ಗೊತ್ತಿಲ್ಲ, ಬರೀ ಹಾವು ಅಷ್ಟೇ ನೋಡಿರೋದು.
ಅದು ಯಾವ ಹಾವು ಕುಲ ಗೋತ್ರ ಗೊತ್ತಿಲ್ಲ.
ಅದಕ್ಕೆ ಯಾವ ಕುಲ ನಾವು ಮಾಡಿ.
ಈ ಸೌಂಡ್ಗೆ ಅದು ಎದುರು ಬಿಡೋಣ ಈಗ ಆಕ್ಚುಲಿ ಒಳಗಡೆನೆ ಫುಲ್ಲು.
ಕಾಲು ಹುಷಾರು.
ಅಣ್ಣ, ಅಲ್ಲೇ ಮಡಗಿ ಮಗ್ಲಲ್ಲೇ. ರಾಮಕೃಷ್ಣ ಅಣ್ಣ, ಅಲ್ಲಿ ಮಗ್ಲಲ್ಲಿ ಮಡಗಿ ಜೋಡಿಸಿ ಹಂಗೆ, ಹಾಗೆ ಹಂಗೆ ಜೋಡಿಸಿ ಹಂಗೆ ಮಡಗಿ ಅಲ್ಲೇ. ಏನಾಯ್ತು ಮಡಗಿ.
ಇವಾಗ ಪಟ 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 ಅಂತ ಎತ್ ಮೇಲಕ್ಕೆ ಹಾಕು ಆ ಕಡೆಗೆ.
ಬಿಡಿ ಈಗ ಪಟ್ಟಿಗಳು.
ಆ ಕಡೆ ಪಟ್ಟಿ ಎತ್ಕೊ ಅಲ್ಲಿಂದ, ಆ ಕಡೆಯಿಂದ ಪಟ್ಟ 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 ಅಂತ ಖಾಲಿ ಮಾಡ್ಕೊಬ. ಅದು ಬೇಡ, ಅದು ಹಂಗೆ ಇರಲಿ ಬಿಡ. ಏತ ಅಣ್ಣ, ಈ ಕಡೆ ಬಂದಣ್ಣ, ಮೇಲಕ್ಕೆ ಹಾಕಣ. ಈ ಕಡೆ ಒಬ್ರು ಖಾಲಿ ಮಾಡ್ಕೊಳ್ರಣ್ಣ, ಈ ಕಡೆ ಒಬ್ರು ಖಾಲಿ ಮಾಡ್ಕೊಳ್ಳಿ, ಈ ಕಡೆ ಒಬ್ರು ಖಾಲಿ ಮಾಡ್ಕೊಳ್ರಣ್ಣ.
ನೀವೇನು ಕೇಳ್ತೀರಿ? ಸಿಗರಪ್ಪ ಇಲ್ಲಿದೆ ಅಂಶ. ನೀವು ಸಿಗರ.
ಸರ್, ಒಂದು ನಿಮಿಷ.
ಪಾಪ ಮಗ. ಬಾರ ಬಾರ ಬಾರ.
ದೂರ ಇರಿ ಸರ್, ದೂರ ಇರಿ ಸರ್ ನೀವು.
ಇಲ್ಲ ಬಿಡು, ಯಾವುದೇ ಕಾರಣಕ್ಕಿಲ್ಲ.
ಏನೋ ಆಗ್ಬೇಕಾಯ್ತು ಆಕ್ಚುಲಿ.
ಇಲ್ಲ ರಾಮಕೃಷ್ಣ, ಯಾವುದೇ ಕಾರಣಕ್ಕಿಲ್ಲ. ನಾನು ಚಾಲೆ ಮಾಡ್ಬಿಡ್ತೀನಿ.
ಇರಿ, ಇರಿ, ಇರಿ. ಕ್ಯಾಮ್ರಾ ಕಾರಣಕ್ಕೂ ಇಲ್ಲ.
ಹೆಂಗೆ? ಹೆಂಗೆ? ಅಣ್ಣ ಯಾವಣ್ಣ? ಅಣ್ಣ ಯಾರಣ್ಣ ಅವರು? ಅಣ್ಣ ನಾಗಣ್ಣನಾ?
ನಾಗರಾಜ.
ಅಯ್ಯಪ್ಪ.
ಏನಣ್ಣ ಆರ್ಸಿ?
ನಮ್ಮ ಅಕ್ಕಂಗ್ ಬೈಬೇಡ ಬೆಳಗ್ಗೆ ಹೋಗಿ ನೀನು.
ಎಲ್ಲಿ ಎಲ್ಲಿ?
ಅವನ ಅಂಗಡಿಗೆ ಹೋಗಿ ಹಿಂಗ್ ಆಗ್ಬಿಡ್ತಾವ ಗುರು.
ಏನೋ ಅಣ್ಣ, ನೀಟಾಗಿ ಮಾಡ್ತಾನೆ.
ಬೈಬೇಡ ನೀನು ನಮ್ಮ ಅಕ್ಕನ್ಗೆ.
ನೀಟಾಗಿ ಮಾಡ್ತಾನೆ ಅಣ್ಣ, ಏನು ಮಾಡ್ತಿದ್ದೀನಿ?
ನಮ್ಮ ಅಕ್ಕನ್ ದಯವಿಟ್ಟು ಬೈಬೇಡ. ಬೆಳಗ್ಗೆ ಬಂದು ನಾನು ಮನೆ ಕಾಲು ಕಟ್ಬಿಡು.
ಹಾಂ, thanks, ಆಯ್ತು.
Okay okay.
ಅಣ್ಣ ಬಸವಣ್ಣ. ಇಲ್ಲಿ ಗೇಟಲ್ಲಿ ಯಾರು ಕಾಣಿಸ್ತಿಲ್ವಲ್ಲ? ಅದು ಸರಿ, ನೀವು ಯಾಕೆ ಈ ಪುತ್ಥಳಿ ಇನ್ನೂ ಓಪನ್ ಮಾಡಿಲ್ಲ? ಬಂದೆ ಬಂದೆ. Signal, traffic, bus bus. ಎಲ್ಲಿದೆ? ಎಲ್ಲಿದೆ ಅಣ್ಣ? ಯಾವುದ್ರೊಳಗೆ?
ಎಲ್ಲಿಗೆ ಹೋಯ್ತು?
ಈ ಸಂದಿಲ್ಲ ಐತೆ. ಕಲ್ಲು ತೆಗಿಬೇಕಾಗುತ್ತಲ್ಲ.
ಕಲ್ ತೆಗಿಬೇಕಾ ಸರ್?
ಓಹೋ ಹೋ. ಕಾಣುತ್ತೆ. ನೋಡೋಣ ತಾಳೆ, ಏನು ಮಾಡೋದು.
ಬೇಗ ಬಂದು ಆಗತ್ತ ಮಾಡೋ.
ಒಂದು ಚಿಕ್ಕ ಸುತ್ತಿಗೆ ತಗೋಬಮ್ಮ.
ಸುತ್ತಿಗೆ ಬೇಕಾ ಸರ್?
ಸುತ್ತಿನಾರು ಕೊಡಿ, ಏನಾರು ಕೊಡಿ.
ಕೆಳಗಡೆ ಹೋಗ್ಬಾರ್ದು.
ಅಲ್ಲಿ ಆ ಕಡೆ ಏನು ಜಾಗ ಇಲ್ಲ ಸರ್, ಅಷ್ಟೇ ಅದು ಅಲ್ಲಿಗೆ ಸ್ಟಕ್ ಆಗೈತೆ.
ಸುತ್ತಿಗೆ ತಾವಲೆ.
ಹೋಗೋದ್ರೆ ಅದೇನು ಮಾಡೋದು ಹೋಗು ಅಂತ ಅದೇನು ಮಾಡೋದು ಬೇಡ, ಫೋನ್ ಮಾಡಿ ಹಿಡಿಸ್ಬಿಡು ಅಂತ.
ಈಗ ಬನ್ನಿ ಅಲ್ಲ, ಏನು ಗೊತ್ತಿಲ್ಲ.
ಕುಡಿ ಗೊತ್ತು ಸುತ್ತಿಗೆ.
ಅಲ್ಲೇ ಬಂದೆ ನಾನು ನೋಡ್ಬಿಟ್ನಲ್ಲ.
ತಗೋಬಾನಲ್ಲಿ ಅಂತ ಬೇಗ. 5 ನಿಮಿಷ ಅಲ್ಲ ಇದು, 5 ನಿಮಿಷ ಅಂತೀಯಲ್ಲ.
ಕಡ್ಡಿ ಕೊಡು.
ಬಾಬಾ ಬೇಗ. ಹಾ, ಹಂಗೆ.
ಕಡ್ಡಿ ಕೊಡುವ ಬಾಣ.
ತಡಿ, ಇಟ್ಕೊಂಡ್ರೆ ಆರೇನ.
ಚಿಕ್ಕದೊಂದು ಕಡ್ಡಿ.
ಆರೆ ಆರೆ. ಈಗ ಬಂದು ಪಕ್ಕ ದೂರ ಇಡೋಣ.
ಕೂತಿದೆಮ್ಮ.
ಏ, ಅಲ್ಲಿ ಸರಳ ಎತ್ಕೊಳ ಅಲ್ಲಿ.
ಇಲ್ಲೇ ಅವ್ನು ಮುರ್ಕಾಬಿ.
ಅಲ್ಲಿ ಇದೈತೆ ಫೋನ್.
ಫೋನ್ ಫೋನ್.
ಗೊತ್ತಾಯ್ತು ಗೊತ್ತಾಯ್ತು, ನೋಡಿದ್ದೀನಿ.
ಅಲ್ಲಿ
ಕೊಡಿ ಸರಳ.
ಸರಳಾಗಲ್ಲ, ಸರಳಾಗಲ್ಲ.
ಸರಳ ಎಡ ಆಯ್ತದ, ಸರಳ ಗೇಲಾಗುತ್ತೆ.
ಅವನೇ ಚೇತನೆ. ಹಾಂ, ಹೌದಾ?
ಇನ್ನೊಂದು ಕಡ್ಡಿ ಕೊಡು. ಪರ್ಕೆ ಕಡ್ಡಿಲ್ವಾ?
ಹಾಂ, ಬಕ್ಕೆ ಕಟ್ಟಿದಾವ ರಜಾ. ಬಕ್ಕೆ ಕಟ್ಟಿ. ಮುಂಚೆ ಕಟ್ಟಿದಾವ ಒಂದು 2 ನಿಮಿಷ ತಗೋಬಾ.
ಇದು ಕಲ್ಲೇ. ಅದು ಕಲ್ಲೇ ಅನ್ಸುತ್ತೆ.
ಬನ್ನಿ ಬನ್ನಿ. ಅಲ್ಲಿ ನಾವು ನೋಡಿದ್ರೆ ಗೊತ್ತಾಗಲ್ಲ ಈಗ. ಏನು ಹಿಂಗೆ ಕೇಳೋಣ, ಯಾವ್ದು ತೆಗಿಬೇಕಾದ್ರೆ.
ಸುಮ್ಮನೆ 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 ಹೊರೆ ಬಿಡ್ತಾ ಇದೆ.
ಯಾವುದು ಇದು? ನಾಗರಾವ್.
ಒಂದು ದಾರ ಕೊಡಮ್ಮ.